ನೋಡ್ರಿ ಇಲ್ಲೇ ಕರ್ಚಿಕಾಯಿದ ಅದ್ರೊಳಗ್ ಹಾಕೋದ ಸ್ಟಫಿಂಗ್ ತುಳಿ ರೆಡಿ ಆಗೈತಿ.
ತುಳಿ ತುಳಿ ಮಾಡೈತಿ. ಆಮೇಲೆ ಬೆಲ್ಲ ಆಗೈತೋ ಇಲ್ಲೋ, ಇನ್ನೇ ಸ್ವಲ್ಪ ಬೆಲ್ಲ ಹಾಕ್ಬೇಕು.
ನೋಡೋಣ್ರಿ ಟೆಸ್ಟ್ ಮಾಡೀಗ. ಟೆಸ್ಟ್ ಮಾಡಾಕ ಆ, ನಮ್ಮ ಕೈತುತ್ತು ಚಾನಲಿನ ಮಾಲೀಕರಾದಂತಹ ಪವನ್ ಬಡ್ಗೇರ್ ಅವ್ರ ಅದಾರಿಲ್ಲೇ.
ಸ್ವಲ್ಪ ಕೊಡವ.
ಐದು ಸ್ವಲ್ಪ ಕೊಟ್ಟಿನ, ಭಾಳ ಕೊಟ್ಟಿನ. ಹ್ಮ್.
ಕುಡಿತೀನಿ, ಅದು ನಿನಗೆ ಗೊತ್ತೈತಿ.
ಅಬಾಬಾಬಾಬಾ, ಯಾವಾಗಿಂದ ಕುಡಿಯಾಕತ್ತಿ?
ನೋಡ್ರಿ ಇಲ್ಲಿ ನಮ್ಮ ಅಕ್ಕಗಳು ಅಕ್ಕನ ಮಕ್ಕಳನ್ನ ರೆಡಿ ಮಾಡಾಕತ್ತಾರ. ಇವೆಲ್ಲ ರೆಡಿ ಮಾಡತ್ತೀರಿ ಅಕ್ಕ?
ಹೌದಪ್ಪ.
ಅಲ್ಲ, ಸಣ್ಣ ಸಣ್ಣ ಅದಾವ, ದೊಡ್ಡ ದೊಡ್ಡ ಆಗಿದ್ರ ಚಲೋ ಆಕಿತ್ ನಮಗ. ತರುಣ, ಇನ್ನ ಒಂದ್ ಅರ್ಧ ತಾಸಿಂದ ಬಂದಿದ್ ನಾನು ಶೂಟ್ ಮಾಡ್ಕೊಳಕ. ಅವಾಗ ಯಾರು ಇದ್ದಿದ್ದಿಲ್ಲ ಇಲ್ಲಿ ತೇರಂತಲೇ. Good morning Shwetu.
Very good morning. ಇವತ್ತಿನ ವ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡತ್ತೀವಿ.
ನೋಡ್ರಿ ನಮ್ ಶ್ವೇತಾ ಅವರು ನಾಷ್ಟಾ ಮಾಡತ್ತಾರ, ಅವ್ರ ಚಿಕ್ಕಮ್ಮನ್ ಕರ್ಕೊಂಡ. ಆಮೇಲೆ ಇಲ್ಲಿ ವಿಶೇಷ ಏನಂತ ನೋಡ್ರಿ, ಇಲ್ಲಿ ನಮ್ ಶ್ವೇತಾ ಅವ್ರು ಹೆಂಗೆ ಅಡಿಗೆ ಹಿಡ್ಕೊಂಡ್ ಕೂತಾರ.
ಕೆಲಸದಾಗ ಎಲ್ಲಾ ಸ್ವಚ್ಛ ಮಾಡೋದಾಗಿಲ್ಲ, ಫಸ್ಟ್ ತಿಂದ ಆಮೇಲೆ ಕ್ಲೀನ್ ಮಾಡಿದ್ರ ಫಸ್ಟ್ ಹೊಟ್ಟಿ ತುಂಬಿಸ್ಕೊಳತ್ತೆ.
ಆ ಪೈಲೆ ಪೇಟೋಬಾ ಬಾದ್ಮೆ ವಿಟೋಬಾ ಅಂತಾರ ನಮ್ ಶ್ವೇತಾ ಅವರು. ಆಮೇಲೆ ಇಲ್ಲಿ ನಮ್ಮ ಅತ್ತಿಯವ್ರು ಏನ್ ಮಾಡತ್ತಾರ? ಏ ಗಾಯ ಬರ್ಲಲ್ಲ ಅತ್ತಿ? ಅತ್ತಿ ಇಲ್ಲಿ ನೋಡ್ರಿ ಅಡಿಗೆ ಮನಿ ಹೆಂಗ್ ಅರ್ವ್ಯಾರ.
ಅತ್ತಿಗೆ ರಗಡ ಆಗೈತೆ ಹೊರೆ.
ಅತ್ತಿಗೆ ಹೊರೆವು ರಗಡಾಗೈತಂತ.
ಅವ್ರಿಗೆ ಗೊತ್ತಿರ್ತೈತೆ ಲಗ್ನ ಕೆಲಸ ಹೆಂಗಿರ್ತೈತೆ ಅನ್ನೋದು.
ಹಾ ನೋಡುವ, ಇದು ಇದು ಬೇಕಾಗಿತ್ ನನಗ.
ಹಾಂ.
ನನ್ ಮಗಳ ಅಪ್ಪ ಅಪ್ಪ ಅನ್ನತಾಳ, ಆಕಿ ಅರಿವಿ ಹಾಕೊಂಡಿಲ್ಲ, ಅದಕ್ಕ ತೋರ್ಸಾತಿಲ್ಲ ಆಕಿನ.
ಈಗ ಮದ್ವಿ ಸಲುವಾಗಿ ಅದ ಶೇಂಗಾ ಚಟ್ನಿ, ಆಮೇಲೆ ಪುಟಾಣಿ ಚಟ್ನಿ, ಅಂದ್ರ ಪೂಜೆಕ್ ಅದು ಬೇಕಾಕೈತ್ಲ, ಮಾಡಿದ್ವಿ
ಹ್ಮ್ ಓಕೆ ಆಯ್ತಪ್ಪ, ನೀವೆಲ್ಲ ಚಟ್ನಿ ಗಿಟ್ನಿ ಮಾಡತ್ತೀರಿ ಪೂಜೆಕ. ಆಮೇಲೆ ಇದೇನಿದೆ ಕರ್ಚಿಕಾಯಿ ಮಾಡಾಕತ್ತೀರಿ ನೋಡ್ರಿ.
ಕರ್ಚಿಕಾಯಿ.
ಇಲ್ಲೇ ಚುರ್ಮುರಿ ರೆಡಿ ಆಗ್ಯಾವು, ಚುರ್ಮುರಿ ರೆಡಿ ಆಗ್ಯಾವು. ಮತ್ತ ವಿಶೇಷ ಏನಪ್ಪಾ ಅಂತಂದ್ರ ನಮ್ ಬ್ರಹ್ಮೇಂದ್ರ ಅವ್ರು ನೋಡ್ರಿ ಇಲ್ಲಿ ಏನ್ ಮಾಡತ್ತೀವ ಬ್ರಹ್ಮೇಂದ್ರ?
ಡೋರ್ ತೆಗಿಯಾಕತ್ತೇನ್ರಿ.
ಅಲ್ಲೋ ಮದ್ವಿ ಸಮೀಪ ಬಂದೈತ ಅನ್ಕೂಡ್ಲೆ ಡೋರ್ ತೆಗಿತಾರೇನ್ ಯಾರ್ರಿ?
ಇದು
ಹಾ
ನಿಮ್ಮ ಮಗಳ ತಂಗಿ, ನಿಮ್ಮ ಮಗಳು ದಪ್ಪ ಭಾಳ ಅದಾಳ, ಅದಕ್ಕೆ ತೆಗಿಯಾಕತ್ತೇನೆ, ಅಡ್ಡಾಡಕ್ ಆಗವಲ್ತು.
ಹಾ ಹಾ ಎಷ್ಟು ಸೊಕ್ಕಿನ ಎಷ್ಟು ಸೊಕ್ಕಿನ ಅದ ನೋಡ್ರಿ ಇವ. ನನ್ನ ಮಗಳಿಗೆ ಹೆಂಗ್ ಮಾತಾಡ್ತಾನ, ನನ್ನ ತಂಗಿಗೆ ಹಿಂಗ್ ಮಾತಾಡ್ತಾನ ಇವ. ಸ್ಕ್ರೂ ಡ್ರೈವರ್ಲೆ ತಗೊಂಡ ಡೋರ್ ತೆಗಿಯತಾನ. ಶ್ವೇತವ್ರೆ ಒಂದ ನಿಮಿಷ ರೀ ಬ್ರಹ್ಮೇಂದ್ರ. ಸಂಗೀತನ ನೋಡ್ರಿ, ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ತೋರ್ಸೋರಂತ. ನಾನು ಒಂದ್ ಕಡೆ ವಿಶೇಷ ನಮ್ಮೂರ್ ಜಾತ್ರೆಗೆ ಹೊಂಟೇನ್ರಿ ಪೋ.
Hi, welcome back to my YouTube channel Belagavi Chitte. ನೋಡ್ರಿ ಇಲ್ಲೇ ಇಲ್ಲೆಲ್ಲಾರು ಶೇಂಗಾ ಹೊಡ್ಕೋತ ಕುಂತಾರ. ನಮ್ ಕಾರ್ತಿಕ್ ಅವರು ಒಂದ್ ಸಾಂಗ್ ಅನ್ನ ಹಾಡ್ತಾರಂತ. ಹಾ, ಹಾಡಪ್ಪಿನಿ.
ಹಾಡ.
ನಡೂರಾಗ ಕಡತರ ಕಡಲಿ ತರತನ ಉಳಿದಿಲ್ಲ, ಬಿಟ್ಟರು ಜಾತಿ ಮಗಲ್ಲ, ನಿಮ್ಮಪ್ಪಗ ಡಾನಲ್ಲ, ಯಾರಂಜಿಗೆ ನನಗಿಲ್ಲ, ಕೈ ಮಾಡಿ ಸಬತನ ನನ್ನ ಹಿಂದಿದ್ದ ಬಾರ ಗೆಳತಿ ನೋಡಲು ಮುಂದಿದ್ದ ಹಿಂದಿದ್ದ ಗಾಡಿ ನಡೂರಾಗ ಕಡತರ ಕೊಡಲಿ ತರತನ ಬಿಡುದಿಲ್ಲ, ಬೆಟ್ಟರ ಜಾತಿ ಮಗಲ್ಲ, ನಿಮ್ಮಪ್ಪಗ ನಾನಲ್ಲ, ಯಾರಂಜಿಕೆ ನನಗಿಲ್ಲ. ಇರ ಸಾಂಗ್.
ಹ್ಮ್ ಡ್ಯಾನ್ಸ್ ಮಾಡಕ ಮತ್ ಬೇರೆ ಹಾಡ.
ಓಕೆ, ಕ್ಲಾಪ್ಸ್ ಹೊಡ್ರಿ ಎಲ್ಲಾರು, ಕ್ಲಾಪ್ಸ್. ಹಾ, ಬ್ಯಾರೆದೊಂದ್ ಹಾಡ,
ಹ್ಮ್, ಮತ್ತೆ ಡ್ಯಾನ್ಸ್ ಮಾಡ್ಕೊಂತ ಹಾಡ್ಬೇಕು.
ಏ, ಇನ್ನೊಂದ್ ಬೇರೆ ಹಾಡ.
ಬ್ಯಾರೆ ಹಾಡಪ್ಪಿ.
ಈಗ ನಡು
ಕೇಕ್ ತರ್ತಾನ ಮಾಮ ಈಗ.
ಯಾರ ಬಂದ್ರ ನೋಡಿ?
ಅದು ಬೇಡ, ಇನ್ನೊಂದ್ ಬೇರೆ.
ಹ್ಮ್
ಇಲ್ಲ, ಬಂದಿಲ್ಲ.
ಈಗ
ಡ್ಯಾನ್ಸ್ ಮಾಡ್ಕೊಂತ ಹಾಡ್ಬೇಕು.
ಡಾ
ಹುಟ್ಟಿದ ಊರಿಗೆ
ಹ್ಮ್, ಆದ್ರೆ ಹಾಡ.
ಹ್ಮ್ ಹ್ಮ್ ಅದ್ರ ಡ್ಯಾನ್ಸ್
ಅದು
ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಓಡಿ ನಟ್ಟರ ಮಾಡಕ್ಕೆ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನಿನ್ನ ದೂರ, ಕಡಿಸೇನ್ಯಾರ ಕಡಸಂಗ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಓಡಿ ನಟ್ಟ ಮಾಡಕ್ಕೆ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನಿನ್ನ ದೂರ, ಕನಸಿನ್ಯಾರ ಕಡದಂಗತ್ತೆ ಚಾನನ ಗೆಳೆಯರ, ಆ ನನ್ನ ಗೆಳೆಯರ, ನಾನು ಕುಡಿತೀನಿ ಅದು ನಿನಗೆ ಗೊತ್ತೈತಿ.
ಡ್ಯಾನ್ಸ್ ಮಾಡ್ಕೊಂತ ಹಾಡು.
ಅಬಾಬಾಬಾಬಾ, ಯಾವಾಗಿಂದ ಕುಡಿಯಾಕತ್ತಿ ಶೆರೆ?
ಸೆಕೆಂಡ್
ಯಾವಾಗಿಂದ ಕುಡಿಯಾಕತ್ತಿ?
ಹಂಗಲ್ಲ, ಸಾಂಗ್ನ್ಯಾಗ ಹಂಗೆ
ಹಾ, ತಡಿ, ನಿಮ್ಮ ಅಪ್ಪಗ್ ತೋರಿಸ್ತೀನಿ. ಸಿಗರೇಟು ಸೇತೀನಿ, ಶೆರೆನು ಕುಡಿತೀನಿ, ಅದ್ ನಿಂಗೂ ಗೊತ್ತೈತೆ ಅಂತ ಹೇಳ್ತೀಯಾ ನಂಗ? ತಡಿ, ಹೇಳ್ತೇನೆ ನಿಮ್ಮ ಅಪ್ಪ.
ಹಂಗಲ್ಲ, ಸಾಂಗ್ನ್ಯಾಗ ಹಂಗೆ ಐತದ.
ಹಾ,
ಹ್ಮ್, ಮತ್ ಬೇರೆ ಹಾಡಪ್ಪೆ.
ಇಲ್ಲ, ಹಂಗಿಲ್ಲ ಅದ. ಹಾ, ಮತ್ತೊಂದ್ ಹಾಡು ಯಾವ್ದಾರ?
ಏ, ಲಂಗ ದಾವಣ್ಯಾಗ ಮಸ್ತ ಕಾಣ್ತಿಲ್ಲ ಅವನ್ನೇ.
ಅದಾಡ್ಲೆ
ಲವ ಲಂಗ ದಾವನ್ಯಾಗ ಮಸ್ತ ಕಾಂತೀರೇನವ.
ಏ, ಗಂಡ ಮಕ್ಕಳ ಲಂಗ ದಾವಣ್ಯಾಗ ಮಸ್ತ ಕಾಣ್ತಿ ಸುಬ್ಬಮ್ಮ ಅನ್ನು.
ಹಾ, ಹೇಳ.
ಸುಬ್ಬಮ್ಮನ ಮ್ಯಾಗ ಹಾಡ.
ಶುಭ ಮ್ಯಾಗ
ಹ್ಮ್ ಹುಬ್ಬಳ್ಳಿ ಹುಡುಗಿ ಲಂಗ ಡೌನ್ಯಾಗ
ಅದು ಫೋನ್ ಬಿಡು, ನಿಮ್ಮ ಅಪ್ಪ ಬಿಡು ನೀವು.
ಹ್ಮ್, ಹಾಡ ನೀಟಾಗಿ ಎದ್ದಿತ್ತು ಹಾಡ.
ಮಸ್ತ ಕಾಣ್ತಿ ಹುಡುಗಿ ಅನ್ನ.
ಆಡ ಐತೈತೆ.
ಹ್ಮ್, ಹಾಡ.
ಲಂಗದೋಣ ಮಸ್ತ ಕಾಣ್ತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ
ಏ ಅಮ್ಮಮ್ಮ.
ಸುಮ್ಮನೆ ಸುಮ್ಮನೆ.
ಬರ್ತೈತಿ ಪುಣ್ಯ. ಲಂಗದೋಣ ಮಸ್ತ ಕಾಣ್ತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದೋಣ ಮಸ್ತ ಕಾಣ್ತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚು ಮರ ತಿನ್ನ ಕಲ್ತರರುವ ಚಿನ್ನ, ಚಾಚು ಮರ ತಿನ್ನ ಕಲ್ತರರುವ ಚಿನ್ನ, ನೀ ಬಂದೆ ಅಂತ ಓಡಿ ಬನ್ನೆ ಲಾವಣ್ಯ ಲಾವಣ್ಯ.
ನೋಡ್ರಿ, ಇಲ್ಲೇ ಕರ್ಚಿಕಾಯಿದ ಅದ್ರೊಳಗ್ ಹಾಕೋದ ಸ್ಟಫಿಂಗ್ ತುಳಿ ರೆಡಿ ಆಗೇತಿ.
ತುಳಿ ತುಳಿ ಮಾಡೈತಿ. ಆಮೇಲೆ ಬೆಲ್ಲ ಆಗೈತೋ ಇಲ್ಲೋ, ಇನ್ನೇ ಸ್ವಲ್ಪ ಬೆಲ್ಲ ಹಾಕ್ಬೇಕು.
ನೋಡೋಣ್ರಿ ಟೆಸ್ಟ್ ಮಾಡೀಗ. ಟೆಸ್ಟ್ ಮಾಡಾಕ ನಮ್ಮ ಕೈತುತ್ತು ಚಾನಲಿನ ಮಾಲೀಕರಾದಂತಹ ಪವನ್ ಬಡ್ಗೇರ್ ಅವ್ರು ಅದಾರಿಲ್ಲೇ.
ಸ್ವಲ್ಪ ಕೊಡೆವ.
ಐದು ಸ್ವಲ್ಪ ಕೊಟ್ಟಿನ, ಭಾಳ ಕೊಟ್ಟಿನಿ.
ಇಷ್ಟಪಟ್ಟೆ.
ಹ್ಮ್.
ಅದಕ್ಕ ಹೇಳ್ಬೇಕಪ್ಪ ನೀನು ಮತ್ತೆ.
ಹ್ಮ್ ಚಲೋ ಆಗತೈತಿ.
ನೋಡ್ರಿ, ಇದಕ್ ಮತ್ತೆ ಎಳ್ಳು ಹಾಕಾತಾರ. ಹುರಿದ ಎಳ್ಳ ಒಂದ ರೌಂಡ್ ಮಿಕ್ಸರ್ಗೆ ಹಾಕಿ ಎಳ್ಳು ಹಾಕಾತಾರ.
ಹ್ಮ್ ಚಲೋ ಆಗತೈತಿ.
ಚಲೋ ಹ್ಮ್, thanks ಅಪ್ಪ.
ಬರೋಬರ ಆಯ್ತಾ? ಏ ನಮ್ಮ ಅತ್ತಿ ಮರ ಅಂದ್ರೆ ಮತ್ತೆ ಹೆಂಗ ಭರ್ಜರಿ ಚಲೋ ಆಯ್ತತಿ.
ಅದೇ. ಹ್ಮ್ ಹ್ಮ್ ನನ್ ಸೀರೆ ಮಾಡಿಸ್ಬಿಡಿ, ಚಿಂತಿಲ್ಲ.
ಹ್ಮ್ ನೀ ಹೋಗ್ತೇನೆ ಹೋಗ್ತೇನೆ ತಡಿ.
ಹೋಗ್ ಬರ್ತೇನೆ ನಿನ್ನ ಇಲ್ಲ.
ಸೊ ಆಲ್ ರೈಟ್, ನೋಡಿದ್ರಿ ನೀವು ಇವತ್ತಂತ್ರು ಅಲ್ಲೇ ನಮ್ಮ ಮನ್ಯಾಗ ಏನದ ಅಂದ್ರ ನಮ್ಮ ಅತ್ತಿಯಾರ ಮನ್ಯಾಗ ಕರ್ಚಿಕಾಯಿ ಅಂತೂ ಅವ್ರು ಮಾಡಾಕತ್ತಾರ. ಸೋಫಾಗಳನ್ನೆಲ್ಲ ಹೊರಗಿಟ್ಟು ಬಂದ್ವಿ. ಹೇಳಿದ್ನಿ ನಾ ನಿಮಗ ನಾ ಇವತ್ತ ಜಾತ್ರೆಗೆ ಹೊಂಟೇನೆ ಅಂತೇಳಿ. ಸೊ ಅದೇ ರೀತಿ ಪಪ್ಪನೂ ಅಲ್ಲಿ ಬಂದ್ ಮುಟ್ಟಾರ. ಹ್ಮ್ ಹದ್ಲಿಗೆ ಆ, ಏನಪ್ಪಾ ನಾ ಮತ್ತೆ ಸ್ಟಾರ್ ಗೀರ್ ಹಾಕೊಂಡೇನ ಅಂತ ಕೇಳಕೋಬೇಡ್ರಿ. ಎಲಿ ಎಡಿಕ್ಕಿ ಹಾಕೊಂಡೇನಿ, ಮತ್ತೇನು ಹಾಕೊಂಡಿಲ್ಲ. ಎಲೆ ಅಡಿಕೆ ತಿನ್ನತೇನೆ, ಬಾಯೆಲ್ಲ ಕೆಂಪಾಗೈತಲ್ರಿ. ಸೊ ಆಲ್ ರೈಟ್, ನಮ್ಮ uttara karnataka ದ ಸ್ಪೆಷಲ್ ರೀ ಅದ ಎಲೆ ಅಡಿಕೆ ಅಂದ್ರ. ಬದಾಮಿಗೆ ಬಂದ್ಮೇಲೆ ಎಲೆ ಅಡಿಕೆ ಹಾಕೋಬೇಕಂತ ಅನಸ್ತೈತ್ ನನಗ, ಅದಕ್ಕೆ ಎಲೆ ಅಡಿಕೆ ಹಾಕೊಂಡೇನಿ. ಈಗ ನಾನು ಹದ್ಲಿ ಕಡೆ ಹೊಂಟೇನಿ, ಪಾಪ ಬಂದಾರಂತಲ್ಲೇ. ನೋಡ್ರಿ ಹಂಗಿತ್ತಂದ್ರ ಈರಣ್ಣನ ಜಾತ್ರೆಯಾಗ ಏನೇನೆಲ್ಲ ಮಾಡ್ತೇವಿ ನೋಡೋಣ ಅಂತ. ನೋಡ್ರಿ ಹದ್ಲಿಗ್ ಬಂದ್ ಮುಟ್ಟಿದೆ ನಾನು. ಬನ್ನಿ, ಸ್ವಲ್ಪ ಕೆಲ್ಸ ಇತ್ತು, ಕೆಲ್ಸ ಮುಗಿಸ್ಕೊಂಡ್ವಿ. ನಾನು ಪಾಪ ಅಡ್ಡಾಡಿ ಅಡ್ಡಾಡಿ ಬಂದ್ ಮುಟ್ಟಕ ಎಷ್ಟ್ ಟೈಮ್ ಅಂದ್ರ ಕೆಲ್ಸ ಮುಗಿತ್ಲೆ ಎಷ್ಟ್ ಟೈಮ್ ಆತಪ್ಪ ಅಂತಂದ್ರ, ಆ ಬರ್ರಿ ಬರ್ರಿ ತಗೊಳತೇನ್ ಬ್ಲಾಗ್. ಅಯ್ಯಯ್ಯ ಏನ್ ಬಂಗಾರ ಹಾಕೊಂಡ್ ಬಂದ ನೋಡ್ರಿ ನಮ್ಮ ಅಕ್ಕ. ಆ ಬಾ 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 ಬಂಗಾರ ಬಂಗಾರ ಕೊಳ್ಳಾಗ ಯಾರಿಗುಂಟು ಯಾರಿಗಿಲ್ಲ. ಅದು ಮುದ್ದಾಮ ವಿಡಿಯೋ ತಗೊಳತ್ತಾರ ಅನ್ಕೂಡ್ಲೆ ಹಿಂಗ್ ಹೊರಗ್ ಹಾಕೊಂಡ್ ಬಂದಾರ. ಮತ್ ಇಲ್ಲಿ ಬಂದ್ ಕೂಡ್ಲೆ ಒಳಗ್ ಹಾಕೊಳ್ಳೋದ ಅಂತ ತೋರಿಸ್ಬೇಕಲ್ ಅಲ್ರಿ, ತೋರಿಸ್ಬೇಕಲ್ರಿ ಬಂಗಾರ. ಆ ನೋಡ್ರಿ ಬಂದ್ ಮುಟ್ಟಾಕ ಆಗ ಬಂದ್ ಮುಟ್ಟೆನ ಹನ್ನೆರಡುವರೆಗೆ. ಈಗ ಟೈಮ್ ಎಷ್ಟಾದಪ್ಪ ಅಂದ್ರ ಮೂರ್ ಗಂಟೆ ಆತ್ ನೋಡ್ರಿ. ಸ್ವಲ್ಪ ಕೆಲ್ಸಗಳಿದ್ದು ಕೆಲ್ಸ ಮುಗಿಸ್ಕೊಂಡ್ವಿ. ಇವ್ರ ನಮ್ಮ ಅಂಟಿ ನೋಡ್ಯಾರ ನೀವು ಬಾಳ್ ಸತಿ, ಸಂಕದಾಳ ಅಂಟಿ.
ನೋಡ್ಯಾರ ನೀಲ್ ನೋಡ, ನೋಡ್ಯಾರ ಇಲ್ಲ ನೋಡ.
ಏ ನೋಡ್ಯಾರ ನೋಡ್ಯಾರ, ಎಷ್ಟ್ ಮಂದಿ ನೋಡ್ಯಾರ ನೋಡಿಲ್ಲ ಅನ್ನೋದನ್ನ ಕಮೆಂಟ್ ಮಾಡ್ರಪ್ಪ ಬಡ ಬಡ. ಮತ್ ಇವ್ರ ಅಕ್ಕಗಳನ್ನಂತ್ರು ನೋಡೇ ನೋಡ್ಯಾರ ನೀವು.
ಹ್ಮ್, ನೋಡ್ಯಾರ ಬಿಡ ಅವ್ರು.
ಹಾ ಇವ್ ನಿಮ್ಮನ್ನು ನೋಡ್ಯಾರ.
ನಮ್ಮನ್ನ. ಹಾ, ಪರಿಚಯ ಐತಿ ಇಲ್ಲ ಅವ್ರಿಗೆ.
ಹಾ ಸಂಕದಾಳ ಬಂದಾಗ ಏ ಪರಿಚಯ ಐತಿ ಸಂಕದಾಳ ಪಾರವ, ನಮ್ ಪಾರವ ನಮ್ಮ ಅಂಟಿ. ನಿನ್ ಫೋನ್ ಹಚ್ಚಿದ್ದೀವ ನೀನ?
ಯಾವ ಹಚ್ಚಿದ್ಯಾ?
ಹಾ ಹೊಳ್ಳ ಹಚ್ಚಿನ್, ಸ್ವಿಚ್ ಆಫ್ ಬಂತ್ ನಿನ್ ಫೋನ್.
ನಮ್ದು ಒಂದ್ ಟವರ್ ಜಗ್ತೈತಿ, ಒಮ್ಮೆ ಜಗ್ಗುದಿಲ್ಲ.
ಹಾ ಅದನ್ ಜಗ್ಗಿ ಹಗ್ಗ ಹಿಡಿದ್ ಕಟ್ಕೊಂಡ್ಬಿಡ್ರಿ ಮನಿ ಮಾಡಿ.
ಅಲ್ಲೇ ತೆಗ್ಗಿಗೆ ಹಾಕೋ ಮನಿ ಬರುದೇ ಇಲ್ಲ ಅವ.
ಅದನ್ನ ಏನ್ ಮಾಡ್ರಿ, ಟವರಿಗೆ ಒಂದ್ ಹಗ್ಗ ಹಾಕ್ರಿ. ಹಗ್ಗ ಹಾಕಿ ಮನಿ ಮ್ಯಾಲ ಒಂದ್ ಗೂಟ ಬಡದ ಜಗ್ಗಿ ಇಟ್ಕೊಂಡ್ಬಿಡ್ರಿ, ಅದನ್ನ ಟವರ್ ಬರ್ತೈತಿ ಬರ್ತೈತಿ ಬರ್ತೈತಿ.
ಬರವಲ್ಲದ್ ಹಂಗ ಮಾಡಿದ್ರ. ಈಗ ನಾವು ಬಂದೇ ಇಲ್ಲ, ತೋರ್ಸ್ ನಮಗ.
ಹಾ ಬಂದಾರ ಬಂದಾರ, ನೀವು ಬಂದಾರ ನೋಡೋಣ.
ನೋಡೋಣ ನೋಡೋಣ.
ಹಾ ನೋಡ್ರಿ ಇಲ್ಲಿ ನಮ್ಮ ಅಕ್ಕಗಳು ಅಕ್ಕನ್ ಮಕ್ಕಳನ್ನ ರೆಡಿ ಮಾಡಾಕತ್ತಾರ. ಇವೆಲ್ಲ ರೆಡಿ ಮಾಡಾತ್ತೀರಿ ಅಕ್ಕ?
ಹೌದಪ್ಪ.
ಅಲ್ಲ ಸಣ್ಣ ಸಣ್ಣ ಅದಾವ, ದೊಡ್ಡ ದೊಡ್ಡ ಆಗಿದ್ರ ಚಲೋ ಆಕಿತ್ ನಮಗ ಅಲ್ಲ ಅಕ್ಕ?
ಅವು ಮುದ್ದಾಮ್ ಸಣ್ಣನ ಇಟ್ಟಿವಿ ನಾವು.
ಹಾ ಹೌದೌದೌದೌದು.
ನೀವು ಓಡಿಸ್ಕೊಂಡು ಹೋಗಿದ್ದೀರಿ.
ಇದರ ಫಾರಿನ್ ಪೀಸ್ ಓಡಿಸ್ಕೊಂಡು ಹೋಗುವಂಗೈತಿ. ಏನ್ ಮಾಡ್ಲಿ, ಬಾಳ ಸಣ್ಣದೈತಿ, ಮೊಣಕಾಲ್ಗೂ ಕಟ್ಕೊಳಕ್ ಆಗಂಗಿಲ್ಲ, ಸಣ್ಣದೈತಿ ಇದ.
ಗದ್ಲಾಗಾರ ಕಟ್ಕೊಲಿ.
ಬಗ್ಲಾಗ ಅಲ್ಲೊಂದ್ ಕೂತೈತ್ ನೋಡದು. ಏ ಗೋಪಿ, ಇಲ್ಲೋಡ ನಿಖಿತಾ. ಏ ಏ ಸುಂದ್ರಕ್ಕ ಚಂದ ಕಾಣತೀವ. ಒಟ್ಟ ಜಾತ್ರೆ ಜೋರ್ ಅನ್ವಾ? ಹಾ, ಇಲ್ಲೋ ಬೇಕಿ ಮಕ್ಕೊಂಡಾಳ ಅಕ್ಕನ ಮಗಳ. ಈಕೆರ ಬಾಳ ಸಣ್ಣಕ್ಕೆ ಅದಾಳ ಬಿಡು, ತಂಗಿ ಮಗಳಿಕೆ.
ಎಲ್ಲಾರ್ನ ಬಿಡು, ಆಕಿನ ಕರ್ಕೊಂಡ್ಬಿಡು.
ಈಕಿನ ಕರ್ಕೊಂಡ್ ಹೋಗ್ಬಿಡ್ಲ? ಬಾ ಸಣ್ಣಕ್ಕೆ, ಬಾ ದೊಡ್ಡ ಕಾಯಂಗಿಲ್ಲ ಈಕಿ ತಂಗಿ ಮಗಳ.
ಎಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತ.
ನಡೀತೈತೇನ? ಅಡ್ಜಸ್ಟ್ ಮಾಡ್ಕೋಣ. ನೋಡ್ರಿಪ್ಪ, ಇಷ್ಟ್ ಮಂದಿ ಸ್ವಸ್ತಾರ ಅದಾರ ನನಗ. ಯಾವ್ದನ್ ತಗೊಂಡೋಗ್ಲಿ ಅನ್ನೋದನ್ನ ಕಮೆಂಟ್ ಮಾಡ್ರಿಪ್ಪ. ಇದನ್ನ ತಗೊಂಡೋಗ್ಬಿಡ್ಲ?
ಇದ ಇದ.
ನೋಡ್ರಿ ಇಲ್ಲಿ ಇಷ್ಟೊತ್ತನ ವಿಡಿಯೋ ಶೂಟಿಂಗ್ ಆತ, ಈಗ ಫೋಟೋ ಶೂಟ್. ಇಷ್ಟೊತ್ತನ ಮೇಕಪ್ ಸೆಷನ್ ಆತ, ಈಗ ಫೋಟೋ ಶೂಟ್ ನಡ್ದೈತಿ. ಇಲ್ಲಿ ನಮ್ ಫೋಟೋಗ್ರಾಫರ್ ಅವರು ನಿಂತ ಫೋಟೋ ತೆಗಿಯಾಕತ್ತಾರ. ಏನಾತ್ವಾ ಅಕ್ಕ? ನೀ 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 ಏನಂದಿ? ನೀ ಏನಂದಿ? ನೀ ನೀ ಏನಂದಿವ?
ನನ್ ತಂಗಿ ನಾಗಮ್ಮ, ನಾಗವ್ಗ ಹೋಗಿ ಆಕಿ ಯಾವಾಗ ನಾಗಮ್ಮ
ಆ
ನಾಗವನ್ ಮರಿ.
ನಾಗವನ್ ಮರಿ ನೋಡ್ರಿ ಇಲ್ಲಿ ನಮ್ ನಾಗವನ್ ಮರಿ, ಮರಿ ನಾಗವ ಏನಿದ
ಮರಿ ಮರಿ ನಾಗವ.
ಮರಿ ನಾಗವನ್ ರೆಡಿ ಮಾಡತ್ತಾಳ ನಮ್ ತಂಗಿ ಕೂತಿಲ್ಲಿ. ನೋಡ್ರಿ ಇಲ್ಲಿ ತೇರ ಎಳ್ಯಾಕ ರೆಡಿಯಾಗಿ ನಿಂತೈತಿ. ಇಲ್ಲಿ ಮೇಲ್ಗಡೆ ಏನ್ ಕಾಣಿಸತೈತಲ್ರಿ, ಇದು ಹೊಸ ಕಳಸ ಹನ್ನೊಂದು ಕೆಜಿ ಐತಂತ, ಅದು ಬೆಳ್ಳಿದ. ಎಷ್ಟು ಚಂದ ಅಂದ್ರೆ ಚಂದ ಮಾಡ್ಯಾರ. ಈಗ ಆಲ್ಮೋಸ್ಟ್ ಎಲ್ಲಾ ಮಾಲಿ ಗೀಲಿ ಹಾಕಿ ರೆಡಿ ಮಾಡತ್ತಾರ ಕಳಸನ. ಟೈಮ್ ನೋಡ್ರಿ ಎಷ್ಟಾತಪ್ಪ ಅಂತಂದ್ರೆ ಬರೋಬ್ಬರಿ ಐದು ಗಂಟೆ ಆಗೈತಿ. ಇನ್ನೊಂದ್ ತಾಸ್ನ್ಯಾಗ ತೇರ ಎಳಿತೈತಿ. ಸೊ ಎಳೆ ಮುಂದೆ ತೋರಿಸ್ತೇನಂತ, ಅಷ್ಟ ಮಠ ಹೋಗಿ ಈರನಂದ ದರ್ಶನ ಮಾಡ್ಕೊಂಡ್ ಬರೋಣಂತ ಬರ್ರಿ. ನೋಡ್ರಿ, ಆಗ ದೂರಿಂದ ತೋರ್ಸಾತಿದ್ ನಿಮಗ ತೇರನ್ನ, ಈಗ ಸಮೀಪಿಂದ ತೋರ್ಸಾತೀನಿ. ಎಷ್ಟ್ ಚಂದ ಮಾಡ್ಯಾರ ತೇರ. ಹೋದ ವರ್ಷ ಹೊಸ ತೇರ್ ಮಾಡ್ಯಾರ ಇದನ್ನ. ಡಿಸೈನ್ ಗಿಸೈನ್ ಎಲ್ಲ ಮಸ್ತ್ ಮಾಡ್ಯಾರ. ಹೋದ ವರ್ಷ ನಾವು ಎಲ್ಲಾರು ಬಂದಿದ್ವಿ ಮನೆಯವ್ರ, ಈ ಸಲ ಪಪ್ಪ ಮತ್ ನಾನು ಅಷ್ಟ ಬಂದೇವಿ. ನೋಡ್ರಿ ಇದು, ನೋಡ್ರಿ ಇದು ತೇರದ ಫ್ರಂಟ್ ಲುಕ್ ಐತಿ. ನೋಡ್ರಿ ಇಲ್ಲಿ ಕಿಚ್ಚ ಮಾಡ್ಯಾರ. ಎದಕ್ಕಪ್ಪ ಅಂತಂದ್ರ ಪುರ್ವಂತ್ರಿ ಕಿಚ್ಚ ಹಾಯ್ತಾರಂತ. ಸೊ ಇಲ್ಲಿರೋದ ನಮ್ಮ ಹದ್ಲಿ ಈರಣ್ಣನ ಗುಡಿ. ಎಷ್ಟು ಚಂದ ಐತಿ ನೋಡ್ರಿ. ಭಾಳ ಅಂದ್ರ ಭಾಳ ಹಳೆಯ ಗುಡಿ ಐತಿದ. ಸೊ ಬರ್ರಿ ಈಗ ಒಳಗ್ ಹೋಗಿ ಈರಣ್ಣಂದ ದರ್ಶನ ಮಾಡ್ಕೊಳ್ಳೋಣಂತ. ನೋಡ್ರಿ ಇಲ್ಲಿ ಪುರ್ವಂತ್ರೆಲ್ಲ ರೆಡಿಯಾಗಿ ನಿಂತಾರ, ವಡಪ ಗಿಡಪ ಎಲ್ಲ ಹೇಳಾಕ. ಎಷ್ಟ್ ಚಂದ ರೆಡಿ ಆಗ್ಯಾರ ಎಲ್ಲಾರು, ಮಸ್ತ್ ಕಾಣತ್ತಾರ. ನೋಡ್ರಿ ಒಳಗ್ ಹೋಗಿ ವೀರಭದ್ರ ದೇವ್ರ ದರ್ಶನ ಮಾಡ್ಕೊಂಡ್ ಬಂದ್ವಿ. ವೀರಭದ್ರ ದೇವ್ರ ದರ್ಶನ ಆದ ಕೂಡಲೇ ಮನಸ್ಸಿಗೆ ಒಂಥರ ಹಗುರ ಅನ್ಸಾತೈತಿ, ಎಷ್ಟು ಸಮಾಧಾನ ಅನ್ಸಾತೈತಿ ನನ್ಗರೆ. ನಮ್ಮ ಮನೆ ದೇವರಿಗೆ ನಾವು ದರ್ಶನ ಕೊಟ್ಟಾಗ ನಮಗೂ ಸಮಾಧಾನ ಆಕೈತಿ ನೋಡ್ರಿ. ನಿಮ್ಮ ಮನೆ ದೇವ್ರು ಯಾವ್ದು ಅನ್ನೋದನ್ನ ಕಮೆಂಟ್ ಮಾಡಿ ತಿಳ್ಸಾಕ ನೆನ್ಪರಕ್ ಹೋಗ್ಬೇಡ್ರಿ. ಬರ್ರಿ ಈಗ ಜಾತ್ರೆ ಮಾಡೋಣ ಅಂತ.
ಏನ್ವಾ ಅತ್ತಿ, ಈಗ ಟೈಮ್ ಸಿಕ್ತ ನಿನಗ?
ಹ್ಞೂ ಹೇಳಪ್ಪ.
ಆ ಆ ನೋಡಿ, ಹೇಳಿಲ್ಲ ಹೇಳಿಲ್ಲ, ದೊಡಮ್ ಬೈತಾಳ ಅಂತ ಹೇಳಿಲ್ಲ ನಾ.
ನಿನಗೆ ಟೈಮ್ ಸಿಗ್ತೇನೆ? ನಿನಗೆ ನಿನಗೆ ಸಿಕ್ಕೇನೆ ಟೈಮ್ ಬರಾಕ ನಿನಗೆ ಯಾಕ?
ಅಲ್ಲೇ ಕೂತಿದ್ ನೀವ ಎಲ್ಲಾರು ಇದ್ರ ಅಂತೇಳಿ ಅಲ್ಲಿ ಆಚೆ ಕಡೆ ಅಕ್ಕಾರ ಮನ್ಯಾಗ.
ಎಲ್ಲೆ? ಹೌದನ?
ಹಾ, ಇತ್ತ ಬಂದೇ ಇಲ್ಲ ನಾನು.
ಚಾ ಕೊಡ್ಲ ಸುಮಾರು ತಿನ್ನೋಗಿಲ್ಲ.
ಹಾ, ಬೈ ಬೈ ಅವ್ವ, ಬೈ ಬೈ, ಹೊಟ್ಟೆ ಹಾಕೋತೇನ್ ಬೈ.
ಹೊಟ್ಟೆ ಹಾಕೋತಾನ
ಬನ್ನಿ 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 ಹಂಗ ಮತ್ತೆ ಹಂಗ ಬನ್ನಿ ಹಂಗ
ಹೊಟ್ಟೆಗೆ ಹಾಕೋತಾನ.
ಬನ್ನಿ ಹಂಗ ಬನ್ನಿ ಹಂಗ ಮಾಡ ಬಿಟ್ಟಿಲ್ಲ ಹಂಗ ಮೊನ್ನೆ ಹಂಗ ಮಾಡ್ದ.
ಹಾ, ಆರಾಮದೇನ್ವಾ ಅಕ್ಕ?
ಆರಾಮ ಇಲ್ಲ ನೋಡ್ ಆಕಿಗೆ.
ಯಾಕೇನತ್ತ ಡಾಕ್ಟರ್ ಕಡೆ ತೋರ್ಸ್ಕೊಂಡ್ ಬರ್ಬೇಕಿಲ್ಲ? ಮತ್ ಮಕ್ಕೊಂಡ್ರ ಮಕ್ಕೋಬೇಕಿಲ್ಲ ಒಳಗೋಗಿ, ಫ್ಯಾನಿನ ಗಾಳಿಗೆ ಮತ್ತಷ್ಟು ತ್ರಾಸ ಆಕೇತಿ.
ಈಗ ಎತ್ತ.
ಇಲ್ಲ, ಇವ್ರು ಬಂದ್ರ ಜೊತೆ ಈಗ
ಹೌದಾ? ನೋಡ್ರಿ ಜಾತ್ರೆಗ್ ಪಾಪ ನಮ್ಮ ಅಕ್ಕಾಗ ಆರಾಮಿಲ್ಲ.
ನನಗೆ ಮತ್ತೆ ಮತ್ತೆ ಬಂದು ಹೇಳುವ ಮತ್ತ ನೀವು
ತಗೋ ತರುಣ್. ನೋಡ್ರಿ ನಮ್ ತಮ್ಮನ ಬಂದಾನ, ಈಗ ಬಂದಾನ, ಅಮ್ಮನ್ ಕರ್ಕೊಂಡ ಅಲ್ಲ ತರುಣ. ಗಾಡಿ ಮೇಲೆ ಬಾವು ಅಂತ ಅಡ್ಡಾಡಕ ನಮ್ಮ ಅತ್ತಿಗ್ ಬ್ಯಾಸರ ಇಲ್ಲ ನೋಡಿ, ಟೂ ವೀಲರ್ ಮೇಲೆ ಅಡ್ಡಾಡಕ್ ಬಾವು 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 ಅಂತ ಅಡ್ಡಾಡಿದ್ದ ಅಡ್ಡಾಡಿದ್ದ ಅಲ್ಲ.
ಒಳ್ಳೆ ಒಂದು ಅಲ್ಲ ನೀನ್ ಇಲ್ಲ.
ಮುಂಜಾನೆ ನನ್ ಜೋಡಿ ಬಂದಿದ್ರ ಹಾಕಿದ್ದಿಲ್ಲ.
ಹಾ, ಅದು ಗಾಡಿ.
ಕರ್ಚಿಕಾಯಿ ಮಾಡಿದನ್ವಾ?
ಹ್ಮ್ ಈಗ ಇನ್ನೂ ಒಂದಿಟ್ಟು ಇದು ನೋಡಿ, ಇದು ಹೆಚ್ಚಿಬೇಕು.
ಎಷ್ಟದು?
ತರುಣ, ಇನ್ನ ಒಂದ್ ಅರ್ಧ ತಾಸಿಂದ ಬಂದಿದ್ ನಾನು ಶೂಟ್ ಮಾಡ್ಕೊಳಕ.
ಅಣ್ಣ ರೀ. ಹಾ ರೀ.
ಅವಾಗ ಯಾರು ಇದ್ದಿದ್ದಿಲ್ಲ ಇಲ್ಲಿ ತೇರ್ ಅಂತಲೇ. ಈಗ ತೇರ್ ಕಡೆ ಹೋಗಕ್ ಜಾಗಿಲ್ಲ, ಅಷ್ಟು ಜನಸಾಗರ ಸೇರತ್ ನೋಡು.
ಈಗ ನೋಡ್ರಿ, ಇನ್ನೊಂದ್ ಸ್ವಲ್ಪ ತಡವ್ರಿ, ಮತ್ತೆ ಇನ್ನೊಂದ್ ಸ್ವಲ್ಪ ಮಂದಿ ಭಾಳ ಮಂದಿ ಬರ್ತಾರ.
ಆ ನೋಡ್ರಿ, ಟೈಮ್ ಆಲ್ರೆಡಿ ಆರು ಹತ್ತ ಆಗ್ ಬಂತ, ಇನ್ನೂ ತೇರ್ ಎಳೆದಿಲ್ಲ. ಇನ್ನೇನ್ ಕ್ಷಣಗಣನೆ ತೇರ್ ಎಳ್ಯಾಕ. ಮುಂದ್ ಹೋಗಿ ನಿಂದ್ರಣ, ಹಂಗ ಹಿಂಗ ಮಾಡಿ.
ನೀವ್ ಹೆಂಗಂತೀರ ಹಂಗ, ನೀವ್ ಹೆಂಗಂದ್ರ ಹಂಗ.
ನೀ ಹೆಂಗಂತಿ ಹಂಗ.
ಊರ್ ನಿಮ್ದು.
ನಮ್ದ ಊರ, ನಿಮ್ದ ನಮ್ದ ಬೇರೆ ಅಲ್ಲ, ನಮ್ದ ಊರ. ಹೋಗೋಣ ಬಾ, ಸ್ವಲ್ಪ ಮುಂದೆ ಹೋಗಕ್ ನೋಡೋಣ. ನೋಡ್ರಿ ಇಲ್ಲಿ ಜಾತ್ರೆ ಗೀತ್ರಿ ಎಲ್ಲ ಮುಗೀತ. ಜಾತ್ರೆ ಮುಗಿಸ್ಕೊಂಡ್ವಿ. ಅಕ್ಕ ನನಗ್ ಪಿಯಾನು ಕೊಡಿಸ್ಲಿಲ್ಲ.
ಏನು ಕೊಡ್ಲಿಲ್ಲ?
ಅಲ್ಲ, ನೀ ಪಿಯಾ ಕೊಡಸಂಗಿಲ್ಲಲ್ಲ ಅಕ್ಕ? ಆ
ಈಗ ನಾಳೆಗ್ ಮತ್ ಬರ್ತೀರಿ?
ಏ ಅಕ್ಕ, ನೀರ ಕೊಡಿಸ್ತಿಲ್ಲ ಇಲ್ಲ ಪಿಯಾ?
ಫೋನ್ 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 ನಾಳೆಗ್ ಬರ್ತೀರಿಲ್ಲ ಇಲ್ಲಿಗೆ?
ಅವ ನಾಳೆಗೆ ಮತ್ತೆ ಅಕ್ಕ
ಮತ್ ಹಂಗ ಅನ ಪಿಯ ಬೇಡ
ಹಂಗ ಪಿಯಾ ಪಿಯಾ ಸಲಾಗೆ ಪಳಾರ ಅಲ್ಲ ಕೊಟ್ಟಾರಂತ ಆಚೆ ಕಡೆ ಅವ್ರು ದೊಡ್ಡ ಮಾರ.
ಅಲ್ವಪ್ಪ ಪಳಾರದು.
ನೋಡ್ರಿ, ಹೋಗಿ ಬರ್ತೇವ್ ನಾವು ಊರಿಗೆ. ಬಾಯ್ ಬಾಯ್. ಆ ಇರೋನ್ರೆ, ಮತ್ ಬರೋಣಂತ್ರಿ.
ಇರ್ರಿ.
ಕಾಕು ಬರ್ತೇವ್ರಿ.
ರಾಣಿ ಬಾಯ್ ಮುಚ್ಚಿದಿ ಚಲೋ ಆತ ನೀನ.
ನೋಡ್ರಿ ಇಲ್ಲಿ ಹೇರ್ ಬ್ಯಾಂಡ್ ಹೆಂಗದಾವು, ಕಲರ್ ಕಲರ್ ಲೈಟ್ ಲೈಟ್ ಹತ್ತತೈತಿ ಹೇರ್ ಬ್ಯಾಂಡ್ನ್ಯಾಗ. ಇದ ನೋಡ್ರಿ ಕರೆ ಕರೆ ಜಾತ್ರೆ ಅಂದ್ರ ಇದು ಇದು ಆಕ್ಚುಲಿ ಚೆನ್ನಾಗಿರೋದು ಅಲ್ಲ ತರನ.
ಅಲ್ಲಣ್ಣ, ನಾನು ಇಲ್ಲಿ ನಿಂತಿದ್ನೆ.